ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇದೊಂಥರ ರೋಕೋ ಫ್ಯಾನ್ಸ್ ಅಂತೂ ಗುಡ್ ನ್ಯೂಸ್ ಅಂತ ಹೇಳ್ಬೇಕು, ಹಬ್ಬದ ನ್ಯೂಸ್ ಅಂತ ಹೇಳ್ಬೇಕು. ಸೊ ಆ ಗುಡ್ ನ್ಯೂಸ್ ಏನು ಮತ್ತು ಯಾಕೆ ಗುಡ್ ನ್ಯೂಸ್ ಏನಾತದ್ಕ ವಿಡಿಯೋನ ಅಂತ ತಿಳ್ಕೊಳಕ್ಕೆ ವಿಡಿಯೋನ ಫುಲ್ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ. ಸೊ ರೋಕೋ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಈ ಜೋಡಿ ಟೆಸ್ಟು ಟಿ ಟ್ವೆಂಟಿಗೆ ರಿಟೈರ್ಮೆಂಟ್ ಕೊಟ್ಟಾಯ್ತು. ಸೊ ಇವ್ರನ್ನ ನಾವು ಈಗ ನೋಡಬಹುದಾದ ಒಂದೇ ಫಾರ್ಮೆಟು, ಒಂದೇ ವೇದಿಕೆ ಅಂದ್ರೆ ಅದು ಓ ಡಿ I. Till ಎರಡ್ ಸಾವಿರದ ಇಪ್ಪತ್ತೇಳು ವರ್ಲ್ಡ್ ಕಪ್ ತನಕ ನಾವು ಆಡ್ತೀವತ್ತ ಇವರ ಹೇಳ್ಕೊಂಡಾರು. ಸೊ ಅಲ್ಲಿ ತಕ ಅಲ್ಲಿ ತಕ ಅನ್ನಕೈತಿ ಇವರು ಓಡಿಐದಾಗ ಆಟ ಆಡೋದಂತ ನಾವು ಇವ್ರನ್ನ ಓಡಿಐದಾಗ ಆಟ ನೋಡ್ಬೋದು. ಅದ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಮೊನ್ನೆ ನಿಮ್ಗೊಂದು ಬ್ಯಾಡ್ ನ್ಯೂಸ್ ಅಂತ ಹೇಳಿನ, ಎತ್ರ ಹೇಳಿ ಅಪ್ಡೇಟ್ಸ್ ಒಳಗೆ ಎತ್ರ ಒಟ್ಟು ಹೇಳಿ. ಏನು ಬ್ಯಾಡ್ ನ್ಯೂಸ್ ಅಂದ್ರೆ ಇನ್ಸ್ಟಾಗ್ರಾಮ್ದಾಗ ಹೇಳಿನ ಏನಂದ್ರೆ ಅದು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ಸೀರೀಸ್ ಇತ್ತು ಆಗಸ್ಟ್ ಒಳಗೆ. ಈ ಇದನ್ನ ಕ್ಯಾನ್ಸಲ್ ಮಾಡಿ ಮುಂದಿನ ವರ್ಷ ಹೋಗದಾರ ಅಂತ ಹೇಳಿನ. ಅದಾದ್ಮೇಲೆ ಮುಂದಿನ ವರ್ಷಕ್ಕ ಅಂದ್ರೆ ಮುಂದಿನ ವರ್ಷಕ್ಕ ಏನೈತಿ, ಒಮ್ಮಿಗೆ ಅಕ್ಟೋಬರ್ದಾಗ ನೋಡ್ಬೋದು ನಾವು ವಿರಾಟ್ ಕೊಹ್ಲಿ ರೋಹಿತ್ ಶರ್ಮಾನ ಆ ಓಡಿಐ ಕ್ರಿಕೆಟ್ನಾಗ ಆಡಕತ್ತತ್ ನಾ ಅಂದೀನಿ. ಸೊ ಆದ್ರೆ ಈಗ ಡಿಸಿಷನ್ ಎಲ್ಲ ಟರ್ನ್ ಆಗ್ಯಾವ. ಏನಪ್ಪಾ ಅಂದ್ರೆ ಈಗ ಶ್ರೀಲಂಕಾ ಕ್ರಿಕೆಟ್ ಬೋರ್ಡ್ ಸಿಕ್ಕಿದ್ದ ಚಾನ್ಸ್ ಅಂತ ಹೇಳಿ ಈ ಬಿ ಸಿ ಸಿ ಐದವ್ರಿಗೆ ಅಪ್ರೋಚ್ ಮಾಡ್ಯಾರ. ಏನಪ್ಪಾ ಅಂದ್ರೆ ಈಗ ಹೆಂಗಿದ್ರು ನಿಮ್ದು ಬಾಂಗ್ಲಾದೇಶದವ್ರ ಮೇಲೆ ಸೀರೀಸ್ ಇತ್ತು, ಓಡಿ ಮೂರು ಓಡಿಐ ಮೂರು ಟಿ ಟ್ವೆಂಟಿ ಸೀರೀಸು ನಿಮ್ದಿತ್ತು. ಬಾಂಗ್ಲಾದೇಶ್ ಇದು ಶ್ರೀಲಂಕಾ ಕ್ರಿಕೆಟ್ ಬೋರ್ಡ್ದವರು ಬಿ ಸಿ ಸಿ ಐದವ್ರು ಹೇಳ್ಯಾರು, ನಿಮ್ದು ಹೆಂಗಿದ್ರು ಬಾಂಗ್ಲಾದೇಶ ಕ್ರಿಕೆಟ್ ಬೋರ್ಡ್ ಅವ್ರ ಜೋಡೆ ಮೂರು ಟಿ ಟ್ವೆಂಟಿ ಮೂರು ಓಡಿಐ ಇತ್ತು, ಅದ್ ನೀವು ಕ್ಯಾನ್ಸಲ್ ಮಾಡ್ಕೊಂಡು ಮುಂದಿನ ವರ್ಷ ಹಾಕಿದ್ರಿ. ಸೊ ಅದನ್ನ ಯಾಕೆ ನಮ್ಮ ಜೋಡಿ ಆಡ್ಬಾರ್ದು, ನಮ್ಮ ಶ್ರೀಲಂಕಾ ಟೀಮ್ ಜೋಡಿ ಆಡ್ಬಾರ್ದು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡರು ಬಿ ಸಿ ಸಿ ಐಕ. ಸೊ ಅವ್ರದ್ದು ಏನು ಪ್ಲ್ಯಾನಪ್ಪ ಅಂದ್ರೆ, ಮೊದ್ಲ ಶ್ರೀಲಂಕಾ ಎಕಾನಮಿ ಸ್ಥಿತಿ ಕೆಳಗೈತಿ, ಮತ್ತು ನೀವು ರೋಕೋ ಅವ್ರ ಹೆಸರು ಹೇಳಿದ್ರನ ಸಾಕು ಮಂದಿ ಸ್ಟೇಡಿಯಂ ಫುಲ್ ತುಂಬಿ ಟಿಕೆಟ್ಗಳು ಸೋಲ್ಡ್ ಔಟ್ ಆಕಾವು. ನೀವು ಬ್ಲ್ಯಾಕ್ ಟಿಕೆಟ್ಸ್ ಸೋಲ್ಡ್ ಔಟ್ ಹಾಕೋವು, ಸೀದಾ ಟಿಕೆಟ್ ಸೋಲ್ಡ್ ಔಟ್ ಹಾಕೋವು, ಇಡೀ ಸ್ಟೇಡಿಯಂ ಸ್ಟೇಡಿಯಮ್ ಫುಲ್ ಆಕೈತಿ ಬರೀ ಅವ್ರಿಬ್ಬರು ಹೆಸರಿಂತ್ರನ. ಸೊ ಅದನ್ನ ಇವರು ಶ್ರೀಲಂಕಾದವ್ರು ಚಾನ್ಸ್ ಮಾಡ್ಕೊಂಡ ಬರ್ರಿ ನಮ್ಮ ಲಂಕಾದಾಗ ಆಡ್ ಬರ್ರಿ, ನಮ್ಮ ಶ್ರೀಲಂಕಾದಾಗ ಓ ಡಿ I series ಆಡ್ಬರ್ರಿ, T twenty series ಆಡ್ಬರ್ರಿ ಅಂತ ಹೇಳಿ ಬಿ ಸಿ ಸಿ ಐದವ್ರಿಗೆ ಅಪ್ರೋಚ್ ಮಾಡತ್ತಾರ್ತ. ಸೊ ಬಿ ಸಿ ಸಿ ಐದವರು ಇದನ್ನ ನಡೆಸ್ಲಾಕ ಪ್ಲ್ಯಾನ್ ಹಾಕೊಂಡಾರ್ತ. ಆ ಪ್ಲ್ಯಾನ್ ಅಂದ್ರ ಆಗಸ್ಟ್ ಹದಿನೇಳರ ಹಿಡ್ದ ಆಗಸ್ಟ್ ಹದಿನೇಳರ ಹಿಡ್ದ ಆಗಸ್ಟ್ ಮುಗಿಟಿಗೆ ಅಂದ್ರೆ ಸೆಪ್ಟೆಂಬರ್ ಎಂಡ್ ಸೆಪ್ಟೆಂಬರ್ ಸ್ಟಾರ್ಟ್ ಅನ್ನೋಟಿಗೆ ಇದನ್ನ ಮಾಡಿ ಈ ಓಡಿ ಈ series O D I series T twenty series ಮಾಡಿ ಮುಗಿಸ್ಬೇಕಂತ ಪ್ಲ್ಯಾನ್ ಹಾಕೊಂಡರ್ತ ಬಿ ಸಿ ಸಿ ಐದವರು. ಸೊ ಅದ್ರ ಅದಕ್ಕೆ ಇದನ್ನ ಕಾಯ್ಕೊಂಡ್ ಕೂತಾರು. ಅದು ಏನಪ್ಪಾ ಅಂದ್ರೆ ಈಗ ಸದ್ಯಕ್ಕೆ ನಮ್ಮ ಈ ಬಿ ಸಿ ಸಿ ಐದಿಂತ್ರ ಸ್ವಲ್ಪ ಒಂದು ಮೀಟಿಂಗ್ ನಡ್ಲತೈತಿ. ಆ ಮೀಟಿಂಗ್ ನಾಳೆ ಇನ್ನೊಂದ್ ಎರಡು ದಿವ್ಸನಾಗ ಇದು ಅನೌನ್ಸ್ ಆಕತಿ. ಸದ್ಯಕ್ಕೆ ಈ ಬಿ ಸಿ ಸಿ ಐದ ಮೀಟಿಂಗ್ ನಡ್ಲತೈತಿ. ಆ ಮೀಟಿಂಗ್ ಮುಗಿದ ತಕ್ಷಣ ಇದ್ರದ ಡಿಸಿಷನ್ ಬರ್ತೈತಿ, ಏನ್ ಲಂಕಾ ಜೋಡಿ ಈ ಟೈಮ್ದಾಗ ಆಡ್ಬೇಕು ಬ್ಯಾಡ ಅಂತೇಳಿ. ಎದಕ್ಕಾರ ಇದು ಮುಗಿದ ಹದಿನೇಳು ದಿವ್ಸಕ್ಕೆ ಸೆಪ್ಟೆಂಬರ್ ಹದಿನೇಳರಿಂದ ಏಷ್ಯಾ ಕಪ್ ಸ್ಟಾರ್ಟ್ ಆಗೋ ಎಲ್ಲ ಸಾಧ್ಯತೆ ಐತಿ. ಸೊ ಅದ್ರಂತ್ರ ಈ ಶ್ರೀಲಂಕಾದವ್ರ ಮೇಲೆ O D I T twenty series ನಡೆಸ್ತಾರಲ್ಲೋ ಅನ್ನೋ ನಡೆಸ್ಬೇಕೋ ಬ್ಯಾಡ ಅನ್ನೋದ B C C I decide ಮಾಡೋದೈತಿ. So ನಿಮಗೇನ್ ಅನ್ಸ್ತೈತಿ, ಇಂಡಿಯಾ ಟೀಮು ಶ್ರೀಲಂಕಾದವ್ರ ಜೋಡಿ O D I O D I T twenty series ಆಡಕ್ಕೆ ಹೋಗ್ಬೇಕು ಅಥವಾ ಬ್ಯಾಡೋ, ವಿಡಿಯೋ ತೊಗೊಳಕ್ ಕಾಮೆಂಟ್ ಮಾಡ್ರಿ. ಮತ್ತು ರೋಕೋ ಅದು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಮತ್ತೊಂದ್ಸಲ ರಿಟೈರ್ಮೆಂಟ್ ಬ್ಯಾಕ್ ಬರಲ್ಲ, ಅದನ್ನ ಹೇಳಂಗಿಲ್ಲ. ಓಡಿಐ ಕ್ರಿಕೆಟ್ ಮತ್ತೊಂದ್ಸಲ ಬ್ಯಾಕ್ ಬರ್ಲತ್ತಾರು. ಅದನ್ನ ನಿಮ್ಗೆ ಹೆಂಗೆ ಅನ್ಸುತ್ತೆ ಅನ್ನೋ ವಿಡಿಯೋ ಕಾಮೆಂಟ್ ಮಾಡ್ರಿ. ನನಗಂತೂ ಫುಲ್ ಖುಷಿ. ಎದಕ್ಕಾರ ಅವ್ರು ಎಟ್ ಲುಗುಟ್ ನೋಡ್ದ ಫೀಲ್ಡ್ ಮ್ಯಾಚ್ ಭಾಳ ಅಂದ್ರೆ ಭಾಳ ಆಸೆಗಳತ್ತದ. ಎದಕ್ಕಾರ ನಾವು ನೋಡಿದ I P ಎಲ್ದಾಗ I P L format ಬೇರೆ ಓ ಡಿ I ಕ್ರಿಕೆಟ್ನ ಹೆಂಗೆ ಆಡ್ತಾರ ಅನ್ನೋ ಕುತೂಹಲ ನಂಗೆ ಭಾಳ ಐತಿ. ಸೊ ನೋಡ್, ಆದಷ್ಟು ಇಡ್ಲಿ ಅನ್ನೋದು ಹೋಪ್ ನಂದು. ಬಾಂಗ್ಲಾ ಇದು ಶ್ರೀಲಂಕಾದವ್ರ ಜೋಡಿ O D I series, T twenty series. So ನೋಡಿ ಏನು ಮಾಡ್ತಾರೆ ಬಿ ಸಿ ಸಿ ಐದವರು. ಸೊ ಇಷ್ಟ ಆಯ್ತಾ ಈ ವಿಡಿಯೋ ನಿಮಗೆ? ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಹೆಚ್ಕೊಂಡು ಎಲ್ರಿಗೂ ನಮಸ್ಕಾರ.